ನಮಸ್ಕಾರಪ್ಪ ಎಲ್ಲ Karnataka ಮಂದಿಗೆ.
ಹಾಂ,
ಇವತ್ತು ನಾವು ಅಂಜನಾದ್ರಿ ಮುಗಿಸ್ಕೊಂಡು ಈಗ ತಾನೇ ದುರ್ಗಾ ಮಾತಾ ಟೆಂಪಲ್ಗೆ ಬಂದಿದ್ದೀವಿ.
ದುರ್ಗಾದೇವಿ ಮತ್ತು ವಾಲಿ ವಾಲಿಗೂ ಹೇಗೆ ಬಂದಿದ್ದು?
ವಾಲಿ ಇಲ್ಲಿ ನಮಗೇನು ಕೇಳ್ಪಟ್ಟದಂದ್ರ ವಾಲಿ ಅವ್ರು ಇಲ್ಲಿ ಬಂದು ಧ್ಯಾನ ಮಾಡಿದಾರಂತ.
ಹಾಂ, ಮಾಡಿದಾರಲ್ಲ, ಇಲ್ಲೇ ನೆಲೆಸಿದ್ದು.
ಇಲ್ಲ ಅಣ್ಣ ಸರ್ ಅಂತ. ಯಾ
ಇವ್ರು ಹೇಳಿದಾರೆ ವಾಲಿಗುಪ್ಪು ಮಾಲೆ ಇದೆ, ಎಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಹೇಳಿದಾರೆ
ಓಕೆ ಅಜ್ಜಾರ ಅಜ್ಜಾರ ಹೇಳ್ಯಾರ, ಅಜ್ಜಾರ ಮ್ಯಾಮ್ ನಮ್ಮ ಇವು. ಓಕೆ ಓಕೆ,
ಅಂತ ಹೇಳ್ತಾ
ನಮ್ಮ ಲಾಗಣ
ಇಲ್ಲೇ ನಿಲ್ಸಾರಲ್ಲ, ಮುಂದೆ ಒಳಗಡೆ ಹೇ ಒಳಗಡೆ ವಾಲಿಯವ್ರು ಹೇಗೆ ಇದ್ದಾರೆ ಅಂತ ನೋಡೋಣ ಬನ್ನಿ.
ಮುಂದೆ ತೋರಿಸ್ತೀವಿ ಏನಂತ. Okay done.
ಆಯಿತು, ವಾಲಿಗೂ ಹೇಗೆ ಬಂದು ಇವತ್ತು ನಾವು ಚಿಕ್ಕವರಿರುವಾಗ ಬಂದಿದ್ದು,
ನಾವು ನಾವು ಸಣ್ಣವ್ರದ ಬಂದಿದ್ದೀವಿ ನಾವು ಇಲ್ಲಿ. ಇವರು ಬೆಂಗಳೂರು ಸೈಡ್, ಇವರು ಇವ್ರು ಹಿಂಗೆ ಮಾತಾಡೋದು ಲ್ಯಾಂಗ್ವೇಜ್ ಇವರು.
ಶತಮಾನಗಳ ಹಿಂದೆ
ಅಂದ್ರೆ ರಾಮಾಯಣ
ರಾಮಾಯಣ ಕಾಲದಲ್ಲಿ ನಿಮ್ಗೆ ಗೊತ್ತಿಲ್ಲ.
ಹಾಂ, ನೀ ಕಟ್ ಮಾಡೋದು ಮಾಡ್ಬೇಡ, ನಂಗೆ ಎಲ್ಲ ಹೇಳ್ಬೇಕು ನೀ. ಹಾಂ ಹೇಳ.
ಅಂದ್ರೆ ರಾಮಾಯಣ ಕಾಲದಲ್ಲಿ ಆ, ರಾಮಣ ರಾಮ ಮತ್ತು ಸೀತಾ ಲಕ್ಷ್ಮಣವರು ವನವಾಸ ವನವಾಸಕ್ಕೆ ಬಂದಾಗ ಸೀತಾವನ್ನು ಅಪಹರಿಸ್ಕೊಂಡು ರಾಮ ಹೋಗಿದ್ದ.
ಹ್ಞೂ ಹಾಂ,
ಸಾರಿ ಸಾರಿ
ಇಲ್ಲಿ ನೋಡ್ರಿ ತಡಿ, ನಾವು ಸೋಷಿಯಲ್ ಇನ್ಫ್ಲೂಯೆನ್ಸರು.
ಸೋಷಿಯಲ್ ಇನ್ಫ್ಲೂಯೆನ್ಸರ್
ಇನ್ಫ್ಲೂಯೆನ್ಸರು ನಿಮ್ ಪ್ರಕಾರ ಹೇಳ್ಬೇಕಂದ್ರೆ ನಾವು ಅವರು ರೀಲ್ ಮಾಡೋರು.
ರೀಲ್ ಮಾಡೋರು.
ರಾವಣ ಸೀತಾನ ಅಪಹರಿಸ್ಕೊಂಡು ಹೋದಾಗ, ರಾಮ ವನವಾಸಕ್ಕೆ ಬಂದಾಗ, ಇಲ್ಲಿ ತಿರುಗಾಡಿದಾಗ ವಾಲಿ ಸುಗ್ರೀವನು ಭೇಟಿಯಾದ್ರು.
ಹಾ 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 ವಾ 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 ವಾ
ಹಾಂ
ಆ ಟೈಮಲ್ಲಿ ವಾಲಿ ಸುಗ್ರೀವ ಭೇಟಿಯಾದಾಗ ಆ, ವಾಲಿ ಸುಗ್ರೀವಂಗ ಯುದ್ಧ ಮಾಡಿಸಿ ಯಾರನ್ನ ಕೊಲ್ತಾರ ಅದ್ರಾಗ ನಂಗೆ ಗೊತ್ತಿಲ್ಲ.
ಬಾಲಿ ಸತ್ ಹೋದ,
ವಾಲಿ ಸತ್ ಹೋದ ಬೈ? ಹಾಂ, ವಾಲಿ ಸತ್.
ಹಾಂ
ಸುಗ್ರೀವ್ ಬಂದಿ ರಾಜ ಆದ.
ಹಾಂ,
ಹಾಂ ಬೈ, ಕರೆಕ್ಟ್.
ಅದ್ರ ಗುಫದಲ್ಲಿ ಬಾಲಿ ಬಂದಿ ಸುಗ್ರೀವ್ ಜೊತೆ ವಾದ ಆಯ್ತು.
ಯುದ್ಧ ಮಾಡಿ ಯುದ್ಧ ಮಾಡಿ ಒಟ್ಟು ಏನೋ ಮಾಡಿದ
ಇಲ್ಲಿ ಊಟ ಇದೆ, ಊಟ ಮಾಡೋಣ.
ಪ್ರಸಾದ
ಇದೇ ಪ್ಲೇಸ್ ಇನ್ನೊಂದ್ಸಲ ಹೇಳಿ.
ಬೈ,
ಪಲಾವ್ ಪ್ರಸಾದ ಇಲ್ಲಿ ಪ್ರಸಾದ ಪಲಾವ್ ಮಾಡಿದ್ದಾರೆ ಇವತ್ತು.
ಓಂ ಕಾರಣ
ಹ್ಞೂ ಹ್ಞೂ
ನಾವು ಇಲ್ಲಿ ಒಂದು ಹಳೆದ ಸ್ಥಳದಲ್ಲಿ ಬಂದಿದ್ದೇವೆ. ಅದರಲ್ಲಿ ಸುಮಾರು ನಾಲ್ಕು ಸಾವಿರ ವರ್ಷ ಹಿಂದ್ಗಡೆ ಎರಡು ಅಣ್ಣ ತಮ್ಮರು
ವಾನರ ಸೇನೆ
ಅಣ್ಣ ತಮ್ಮರು ವಾಣ ಮತ್ತು ಸುಗ್ರೀವ.
ಏನೋ ಹಾವು ಕಡ್ದಾಗಿದ್ದು
ವಾಣ ಮತ್ತು ಸುಗ್ರೀವ
ಹಾಂ
ವಾಲಿ
ಮುಚ್ಕೊಂಡ್ರ
ದಲ್ಲಿ
ಈ ಎಲೆ ಇದಲ್ಲ,
ಯೋ ಹ್ಞೂ ಏ ಸುಮ್ಮ ಸುಮ್ಮ ಹೇಳತ್ತಾನ. ಹ್ಞೂ
ದಲ್ಲಿ
ಇದು ವಾಲಿ ಹಚ್ಚಿದ ಗಿಡ.
ನೀರ್ ಹಾಕಿ ನಾವು ಬೆಳೆಸಿ
ಝಗಡೆ ಆಯಿತು.
ಹಾಂ,
ಸ್ವಲ್ಪ ಪಾಸ್ ಮಾಡು ಪಾಸ್ ಮಾಡು.
ಮಳೆ ಹಾಕಿ ಮಳೆ.
ಇದೆಲ್ಲ ಕಿಷ್ಕಿಂದ ಅರಣ್ಯಕಾಂಡ. ಇಲ್ಲಿ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ವಾಲಿ ಸುಗ್ರೀವರು ವಾಸ ಮಾಡುತ್ತಿದ್ದ ಕೋಟೆಗಳು ಇವು.
ಇಲ್ಲಿಂದ ಸ್ವಲ್ಪ ದೂರ ನೋಡ್ಕೊತ ಹೋದ್ರ ಹಾಂ
The great king ವಾಲಿ ಅವರು ತಮ್ಮ ತಮ್ಮನ ಸಹೋದರನ ಜಗಳ ತೆಗಿತಾರೆ, ಏಕೆಂದರೆ ತಮ್ಮ ಆಸ್ಥಾನ ಸಿಂಹಾಸನಕ್ಕಾಗಿ ಹೊಡೆದಾಡುತ್ತಾರೆ. ಇಬ್ಬರು ಹೊಡೆದಾಡಿಕೊಳ್ಳುವ ಸಮಯದಲ್ಲಿ ಶ್ರೀರಾಮ ಗಿಡದ ಮರೆಗೆ ನಿಂತು
ಸಂಧಾನ ಮಾಡಕ್ಕೆ ಬರ್ತಾನ ನಾವು.
ಎಲ್ಲ ವಾಲಿಗೆ ಬಾಣ ಇಟ್ಟು ಗುರಿಯಿಟ್ಟು ವಾಲಿಯನ್ನು ಕೊಲ್ಲುತ್ತಾನೆ.
ಹಾಂ
ಅದೇ ಕಾರಣಕ್ಕಾಗಿ ಮುಂದಿನ ಜನ್ಮದಲ್ಲಿ ಕೃಷ್ಣನ ಸಾವು ಒಬ್ಬ ಬೇಡನ ಕೈಯಲ್ಲಿ ಆಗುತ್ತದೆ. ಆ ಬೇಡ ಯಾರೂ ಅಲ್ಲ, ಹೋದ ಕಾಲದಲ್ಲಿ ವಾಲಿನೇ ಆಗಿರುತ್ತಾನೆ.
ಓ.